ಆರೋಗ್ಯಕ್ಕೆ ಹಸಿವು ಎನ್ನುವುದು, ಅಪಟೈಟ್ ಎನ್ನುವುದು ಬಹಳ ಮುಖ್ಯ. ಅದು ಕರೆಕ್ಟಾಗಿದ್ದಾಗ ಮಾತ್ರ ದೇಹದ ಎಲ್ಲ ಅಂಗಾಂಗಗಳು ಕರೆಕ್ಟಾಗಿ ಕೆಲಸ ಮಾಡುತ್ತೆ. ನಮ್ಮ ಚಿಕಿತ್ಸಾಲಯದಲ್ಲಿ ಬಹಳ ರೋಗಿಗಳು ಏನು ಕೇಳ್ತಾರೆ ಅಂತ ಹೇಳಿದರೆ, ಹಸಿವು ತುಂಬ ತೂಕ ಜಾಸ್ತಿ ಆಗಿದೆ, ಹಸಿವು ಕಡಿಮೆ ಆಗೋ ಹಾಗೆ ಏನಾದ್ರು ಔಷಧಿ ಕೊಡಿ ಅಂತ ಹೇಳ್ತಾರೆ. ಅಂದರೆ ಹಸಿವು ಕಡಿಮೆ ಆದರೆ, ತಿನ್ನೋದು ಕಡಿಮೆ ಆದರೆ ಅವರಿಗೆ ತೂಕ ಕಡಿಮೆ ಆಗುತ್ತೆ ಅನ್ನೋದು ತುಂಬ ಜನದ ನಂಬಿಕೆ ಆಗಿರುತ್ತೆ. ಆದರೆ ಹಾಗಿರೋದಿಲ್ಲ. ಅದು ದೇಹದಲ್ಲಿ ಹಸಿವು ಚೆನ್ನಾಗಿರಲೇಬೇಕು. ಹಸಿವು ಆದಾಗ ಸಮಯಕ್ಕೆ ಸರಿಯಾಗಿ ಏನು ಬೇಕೋ ಪಥ್ಯಾಹಾರವನ್ನು ತಿನ್ನುವ ರೂಢಿ ಮಾಡ್ಕೊಳ್ಬೇಕು. ಇದರಿಂದ ಶರೀರಕ್ಕೆ ತೊಂದರೆ ಆಗೋದಿಲ್ಲ. ಅಂದರೆ ಹೆಚ್ಚು ತಿಂತಾ ಇದ್ದಾಗ ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಫ್ಯಾಟ್ ಜಾಸ್ತಿ ಆಗ್ತಾ ಇರುತ್ತೆ. ಆ ದೇಹದಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅಥವಾ ಬೆಳಗ್ಗೆ ಸಂಜೆ ಏನು ತಿನ್ನುವ ರೂಢಿ ಇರುತ್ತೆ ಅದಷ್ಟು ಬಿಟ್ಟು ತುಂಬ ಜಾಸ್ತಿ ತಿಂದಾಗ ವೆಯ್ಟ್ ಜಾಸ್ತಿ ಆಗುತ್ತೆ. ಅದನ್ನು ಕಡಿಮೆ ಮಾಡ್ಕೊಳ್ಬೇಕೇ ಹೊರತು ಹಸಿವು ಕಡಿಮೆ ಮಾಡುವ ಯಾವ ಪ್ರಯತ್ನವನ್ನು ಮಾಡಬಾರ್ದು. ಇದರಿಂದ ಬೇರೆ ಬೇರೆ ಕಾಯಿಲೆಗಳು, ಶುಗರ್, ಬಿ ಪಿ ಮತ್ತು ಥೈರಾಯ್ಡ್ ಸಮಸ್ಯೆಗಳು ಹೆಚ್ಚಾಗುವ ಚಾನ್ಸಸ್ ಇರುತ್ತೆ. ಆದ್ದರಿಂದ ಹಸುವನ್ನು ಕರೆಕ್ಟಾಗಿ ಇಟ್ಕೊಂಡು ಸಮಯಕ್ಕೆ ಸರಿಯಾಗಿ ಪಥ್ಯಾಹಾರವನ್ನು ಸೇವನೆ ಮಾಡೋದ್ರಿಂದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಹಸುವನ್ನು ಯಾವ ಕಾರಣಕ್ಕೂ ಕೂಡ ಕಡಿಮೆ ಮಾಡ್ಕೊಳ್ಬಾರ್ದು.